ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್. ನಾನಿಲ್ಲಿ ಚಿಕನ್ ಕಬಾಬ್ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಚಿಕನ್ ಸ್ವಚ್ಛ ತೊಳೆದಿಟ್ಕೊಂಡೇನಿ. ಅದ್ರೊಳಗೆ ಕಾರ್ನ್ಫ್ಲೋರ್ ಹಾಕೋರಿ, ಒಂದು 2ರಿಂದ 3 ಚಮಚ ಕಾರ್ನ್ಫ್ಲೋರ್ ಹಾಕೋರಿ, ಖಾರ ಹಾಕೋರಿ, ಉಪ್ಪು ಹಾಕೊಳತ್ತೀನಿ ಇಲ್ಲಿ ನಾನು, ಅರಿಶಿನ ಹಾಕೋತೀನಿ. ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಹಾಕೋತೀನಿ. ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋತೀನಿ, ಚಿಕನ್ 65 ಮಸಾಲ ಹಾಕೋತೀನಿ, ಒಂದು ಎಗ್ ಹಾಕೋತೀನಿ. ಇದೆಲ್ಲ ಈಗ ಮಿಕ್ಸ್ ಮಾಡ್ಕೋತೀನಿ ಚಂದಮಗೆ. ಮತ್ತು ಮ್ಯಾರಿನೇಟ್ ಮಾಡೋಕೆ ಇಡ್ತೀನಿ ಒಂದು ಅರ್ಧ ಗಂಟೆ, ಅರ್ಧದಿಂದ 1 ಗಂಟೆ ಮಟ್ಟ ಮ್ಯಾರಿನೇಟ್ ಮಾಡ್ಕೋತೀನಿ ಮಿಕ್ಸ್ ಮಾಡ್ಕೊಂಡು. ನೋಡಿರಿ, ಎಲ್ಲ ಮಸಾಲಾಸ್ ಮಿಕ್ಸ್ ಮಾಡ್ಕೊಂಡೀನಿ. ಮ್ಯಾರಿನೇಟ್ ಆದಮೇಲೆ ಗ್ಯಾಸ್ ಆನ್ ಮಾಡ್ಕೊಂಡೇನಿ. ಗ್ಯಾಸ್ ಮೇಲೆ ಕಡಾಯಿ ಇಟ್ಕೊಂಡೇನಿ. ನಿಮಗೆ ಎಷ್ಟು ಎಣ್ಣೆ ಬೇಕು ನೋಡ್ಕೊಂಡು ಎಣ್ಣೆ ಹಾಕೋರಿ ಕಡಾಯಿ ಒಳಗೆ. ಎಣ್ಣೆ ಕಾಯಕ್ಕೆ ಬಿಡ್ರಿ. ಇಲ್ಲಿ ಎಣ್ಣೆ ಕಾದ್ಮೇಲೆ ಏನು ಮ್ಯಾರಿನೇಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಚಿಕನ್, ಅದನ್ನು ಹಾಕೋರಿ ಅದರೊಳಗೆ ಮತ್ತು ಫ್ರೈ ಮಾಡ್ಕೊರಿ. ಇಲ್ಲೆಲ್ಲ ಪೀಸಸ್ ನಾನು ಸ್ಪೂನಿಂದ ಬಿಡತ್ತೀನಿ, ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳತ್ತೀನಿ. ಈಗ ಇದನ್ನು ಮತ್ತೊಂದು ಸೈಡ್ ಉಲ್ಟಾ ಮಾಡಿ ತಿರುಗಿಸ್ಕೊಂಡು ಹಾಕೋರಿ. ಎಲ್ಲ ಬಾಜುಯಿಂದ ಚಂದಮಗೆ ಫ್ರೈ ಆಗಬೇಕಿದೆ, ಆವಾಗ ಟೇಸ್ಟ್ ಬರ್ತೈತಿ. ಇಲ್ಲ ಅಂದ್ರೆ ಹಸಿ ಹಸಿ ಅನಿಸ್ತೈತಿ ತಿನ್ಬೇಕಾದ್ರೆ. ಇದ್ರ ಕಲರು ಚೇಂಜ್ ಆಗ್ತೈತಿ. ಮೀಡಿಯಮ್ ಉರಿ ಒಳಗೆ ಫ್ರೈ ಮಾಡ್ಕೊರಿ ಇದನ್ನು. ಈಗಿಲ್ಲ ಆಲ್ಮೋಸ್ಟ್ ರೆಡಿ ಆಗ್ಯಾವ ನಮ್ಮ ಚಿಕನ್ 65, ನಮ್ಮದು ಕಬಾಬ್. ನಾನು ಇದನ್ನು ತೆಗೆದು ಒಂದು ಪ್ಲೇಟ್ ಒಳಗೆ ಇಟ್ಕೋತೀನಿ. ಈಗ ಮತ್ತೆ ಸ್ವಲ್ಪ ಇದ್ದಿದ್ದು ಅದನ್ನು ಹಾಕೊಂಡು ಫ್ರೈ ಮಾಡ್ಕೋತೀನಿ. ನೋಡ್ಬೋದು, ಹಿಂಗೆ ಎಲ್ಲನೂ ನಾನು ಫ್ರೈ ಮಾಡ್ಕೋತೀನಿ ಇಲ್ಲಿ. ಭಾಳ ಚಂದ ಬರ್ತಾವ್ರಿ, ಏನು ಅಂಟಂಗಿಲ್ಲ ಏನಿಲ್ಲ ಕಡಾಯಿಗೆ. ಈ ಥರ ಮಾಡಿದ್ರೆ ಟೇಸ್ಟು ಭಾರಿ ಚಲೋ ಇರ್ತೈತಿ. ನೀವು ಒಂದ್ಸಲ ಮಾಡಿ ನೋಡಿರಿ, ಹೆಂಗೆ ಬಂದೈತಂತೆ ಕಮೆಂಟ್ ಮಾಡಿ ಹೇಳ್ರಿ. ನೀವು ನೋಡ್ಬೋದು ಇಲ್ಲೇ ಫೈನಲಿ ನಮ್ಮ ಕಬಾಬ್ ರೆಡಿ ಆಗೈತಿ, ಚಿಕನ್ 65. Thank you for watching.